ಈಗ ಲೆವೆನ್ ಲೆವೆನ್ ಇಂಟು ಟ್ವೆಲ್ ಇದೆ. ಲೆವೆನ್ಗೆ ಟೂ ಆ್ಯಡ್ ಮಾಡಿದ್ರೆ thirteen. Two one ಝ two.
Thirteen into four ಐತೆ. ತರ್ಟೀನ್ ಪ್ಲಸ್ ಫೋರ್ ಆ್ಯಡ್ ಮಾಡಿದರೆ ಸೆವೆಂಟೀನ್ ಆತೈತೆ. ಫೋರ್ ತ್ರೀ ಝ ಟ್ವೆಲ್, ಒನ್ ಇಲ್ಲಿ ಬರ್ಕೊಬೇಕು. ಟೂಗೆ two, seven plus one eight, ಒನ್ಗೆ one.
ಇಲ್ಲಿ ಟ್ವೆಲ್ ಇಂಟು ತರ್ಟೀನ್ ಕೊಟ್ಟಿದ್ದಾರಲ್ಲ, ಅದಕ್ಕೆ ಟ್ವೆಲ್ ಪ್ಲಸ್ ತ್ರೀ ಮಾಡ್ಕೊಬೇಕು. ಎಷ್ಟಾಗುತ್ತೆ ಅಂದರೆ ಫಿಫ್ಟೀನ್ ಆಗುತ್ತೆ. ಮತ್ತು ತ್ರೀ ಟೂ ಸ ಸಿಕ್ಸ್.
ಹ್ಞೂ.
ಇಲ್ಲಿ ಫಾರ್ಟೀನ್ ಫಾರ್ಟೀನ್ ಇಂಟು ಫಿಫ್ಟೀನ್ ಕೊಟ್ಟಿದ್ದಾರೆ. ಇಲ್ಲಿ fourteen fourteen plus five nineteen ಆಗುತ್ತೆ. ಇಲ್ಲಿ ಇವಾಗ four into five, five four the twenty, zero ಇಲ್ಲಿ ಹಾಕ್ಕೊಂಡು ಟು ಕೆಳಗೆ ಬರ್ಕೊಬೇಕು. ಝೀರೋಗೆ zero, nine plus two eleven ಆಗುತ್ತೆ. ಒನ್ ಒನ್ ಕ್ಯಾರಿ, ಇಲ್ಲಿ ಟೂ ಆಗುತ್ತೆ. Two time.
Fifteen plus fifteen into sixteen ಕೊಟ್ಟಿದ್ದಾರೆ. ಫಿಫ್ಟೀನ್ ಪ್ಲಸ್ ಸಿಕ್ಸ್ ಮಾಡಿದ್ರೆ ಟ್ವೆಂಟಿ ಒನ್ ಬರುತ್ತೆ. ಇವಾಗ ಸಿಕ್ಸ್ ಸಿಕ್ಸ್ ಇಂಟು ಫೈವ್ ಮಾಡಿದ್ರೆ ತರ್ಟಿ ಬರುತ್ತೆ. ತ್ರೀ ಇಲ್ಲಿ ಬರ್ಕೋಬೇಕು, ಝೀರೋ ಇಲ್ಲಿ ಮಾಡಬೇಕು. ಇಲ್ಲಿ ಝೀರೋ ಬರುತ್ತೆ. ತ್ರೀ ಪ್ಲಸ್ ಒನ್ ಫೋರು, ಇಲ್ಲಿ ಟೂ ಬರುತ್ತೆ. Answer is two forty.
Sixteen plus seven twenty three. ಏಳಾರಲೆ ನಲ್ವತ್ತೆರಡು. ಇಲ್ಲಿ ಎರಡು ಬರ್ಕೊಂಡು ಎರಡು ಇಲ್ಲಿ ಬರ್ಕೊಬೇಕು. ನಾಲ್ಕು ಮೂರು ಏಳು, ಮತ್ತು ಎರಡು ಇಲ್ಲಿ ಬರ್ಕೊಬೇಕು.
ಹಾಂ, ಓಕೆ, ಸ್ಟಾರ್ಟ್ ಮಾಡು.
ಇಲ್ಲಿ ಸೆವೆಂಟೀನ್ ಇಂಟು ಏಯ್ಟೀನ್ ಕೊಟ್ಟಿದ್ದಾರೆ. ಫಸ್ಟು ಸೆವೆಂಟೀನ್ ಪ್ಲಸ್ ಏಯ್ಟೀನ್ ಮಾಡಬೇಕು, ಟ್ವೆಂಟಿ ಫೈವ್. ಮತ್ತು eight seven thirty fifty six. ಇಲ್ಲಿ ಸಿಕ್ಸ್ ಬರ್ಕೋಬೇಕು, ಇಲ್ಲಿ ಫೈವು, ಇಲ್ಲಿ six six six, five five ten, ಇಲ್ಲಿ two plus one three.
ಹ್ಮ್
Eighteen eighteen plus nine twenty seven. Eight nine za seventy two, seven two. ಇದನ್ನು ಅಡಿಷನ್ ಮಾಡ್ಕೊಳ್ಬೇಕು. ಟೂ ಹಂಗೆ ಬರ್ಕೊಳ್ಬೇಕು. Seven plus seven fourteen, four one carry. Two plus one three.
Start ಆಗಿದೆ. ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಈಗ ಆಲ್ರೆಡಿ ನಮ್ಮ ಮಕ್ಕಳು ಮಲ್ಟಿಪ್ಲಿಕೇಶನ್ ಮಾಡಿದ್ದಾರೆ. ಎಲ್ಲಿಂದ ಮಾಡಿದಾರಪ್ಪ ಅಂತಂದ್ರೆ ಹನ್ನೊಂದರಿಂದ ಹತ್ತೊಂಬತ್ತು, ಅಂದ್ರೆ ಒಂದು ಡಿಜಿಟ್ ಇದ್ದು ಯಾವುದೇ ನಂಬರ್ನ ಮಲ್ಟಿಪ್ಲಿಕೇಶನ್ ಮಾಡಿದ್ರು ಕೂಡ ನಿಮ್ಗೆ ಏನಾಗುತ್ತಪ್ಪ ಅಂತಂದ್ರೆ ಸಿಂಪಲ್ ಟ್ರಿಕ್ಸ್ ಅಲ್ಲಿ ಬಿಡಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನೀವೇನ್ ಮಾಡ್ತೀರಪ್ಪ ಅಂತಂದ್ರೆ ಈಗ ಆಲ್ರೆಡಿ ಅವರು ಸುಮಾರು ಒಂದು ಎಷ್ಟು ಲೆಕ್ಕಗಳನ್ನ ಬಿಡಿಸ್ಕೊಂಡಿದ್ದಾರೆ. ಇನ್ನು ಕೊನೆಯದೊಂದು ವಿಡಿಯೋ ಒಂದು ಲೆಕ್ಕ ಇದೆ, ಅದನ್ನ ನಾನು ನಿಮಗೆ ವಿವರಣೆ ಸಮೇತ ಬಿಡಿಸ್ಕೊಡ್ತೀನಿ ಯಾವ ರೀತಿ ಅಂತ ನೋಡ್ಕೊಳ್ಳಿ. ಇಲ್ಲಿ ನಿಮಗೆ ನೈನ್ಟೀನ್ ಇದೆ, ಅಂದ್ರೆ ಹತ್ತೊಂಬತ್ತು ಇದೆ, ಅಲ್ಲಿ ಹನ್ನೊಂದಿದೆ. ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಈ ನೈನ್ಟೀನ್ಗೆ ಫಸ್ಟ್ ನೀವೇನ್ ಮಾಡ್ಬೇಕು, ಬಿಡಿ ಸ್ಥಾನದಲ್ಲಿ ಏನಿರುತ್ತಲ್ಲ ಅದನ್ನ ನೀವು ಕೂಡಬೇಕು, ಅಡಿಷನ್ ಮಾಡಬೇಕು. ನೈನ್ಟೀನ್ ಪ್ಲಸ್ ಒನ್ ಎಷ್ಟಾಗುತ್ತೆ?
Twenty.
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 ಈ ಟ್ವೆಂಟಿಯನ್ನು ನಾನು ಇಲ್ಲಿ ಬರ್ಕೊಂಡೆ. ಈಗ ನೀವೇನ್ ಮಾಡ್ಬೇಕಂದ್ರೆ ಬಿಡಿ ಸ್ಥಾನ ಬಿಡಿ ಸ್ಥಾನ ಏನಿದೆ ಅದನ್ನು ಮಾತ್ರ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು, ಮೀನ್ಸ್ ಗುಣಾಕಾರ ಮಾಡ್ಬೇಕು.
ಗುಣಾಕಾರ.
ಓಕೆನಾ? ಹಾಗಾದ್ರೆ ನೋಡಿ ಇದನ್ನ ಇದನ್ನ ನೀವು ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ಇಷ್ಟೇ ಸಿಂಪಲ್. Nine ones Nine.
Nine. Nine.
ನೀವು ನೋಡಿ ಇದು ಶಾರ್ಟ್ ಟ್ರಿಕ್ಸ್. ನಾರ್ಮಲ್ ಮೆಥಡ್ ಮಾಡ್ಬೇಕಂದ್ರೆ ನೀವೇನ್ ಮಾಡ್ತೀರಿ, nineteen into one one. Okay ನೋಡಿ, one nine za nine, one one za one into one nine za one nine za nine, one one za one. ಓಕೆನಾ? ಈಗ ನೋಡ್ಕೊಳ್ಳಿ ನೈನ. ಓಕೆನಾ? ಇಲ್ಲಿ ಜೀರೋನ ಒನ್ ಕ್ಯಾರಿನ two, two zero nine two zero nine same ಬರುತ್ತೆ. ಆದ್ರೆ ನಿಮ್ಗೆ ಏನಾಗುತ್ತೆ, ಇದು ಶಾರ್ಟ್ ಟ್ರಿಕ್ಸ್ ಅಲ್ಲಿ ಬಿಡಿಸಿದ್ದೀವಿ. ಇದೇ ರೀತಿಯಾಗಿ ಟ್ವೆಂಟಿಯಿಂದ ಟ್ವೆಂಟಿ ನೈನ್, ತರ್ಟಿಯಿಂದ ತರ್ಟಿ ನೈನ್, ಫಾರ್ಟಿಯಿಂದ ಫಾರ್ಟಿ ನೈನ್, ಹಂಡ್ರೆಡ್ ತನಕ ಅಥವಾ ತ್ರೀ ಡಿಜಿಟ್ ಇದ್ದಾಗ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ಮುಂದಿನ ವಿಡಿಯೋದಲ್ಲಿ ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳ ತಿಳಿಸ್ಕೊಡ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳು ಕೂಡ ನಿಮ್ಮ ಮುಂದೆ ಬರ್ತಾರೆ. ನೋಡಿ ಎಲ್ಲ ವಿದ್ಯಾರ್ಥಿಗಳು ಬನ್ನಿ. ಪ್ರೀತಿಯ ವಿದ್ಯಾರ್ಥಿಗಳ ಬಳಗ, ದಯವಿಟ್ಟು ತಾವುಗಳು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ಇದೀವಿ. ಎಲ್ಲರಿಗೂ ಮಾಡಿ.